ಮಹಾತ್ಮ ಗಾಂಧೀಜಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಜಯಂತಿಯನ್ನ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಕಿತ್ತಿಗಾನಹಳ್ಳಿ ಬಿಎಸ್ ಕಾರ್ಮಲ್ ಶಾಲೆ ಹಾಗೂ ನೇತಾಜಿ ಸ್ಕೌಟ್ ತಂಡದಿಂದ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತಿಯನ್ನ ಆಚರಿಸಲಾಯಿತು. ಪ್ರಾರಂಭದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಭಾವಚಿತ್ರಕ್ಕೆ ಸಂಪ್ರದಾಯಬದ್ಧವಾಗಿ ಪೂಜಾ ವಿಧಾನಗಳ ಮೂಲಕ ದಿವ್ಯಾನಿ ದುಬೆ ಹಾಗೂ ಪುಷ್ಪವಲ್ಲಿ ಎಂಬ ವಿದ್ಯಾರ್ಥಿನಿಯರು ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಚಾಲನೆಗೊಳಿಸಿದರು. ಈ ಸಂದರ್ಭದಲ್ಲಿ ಬಿಎಸ್ ಕಾರ್ಮಲ್ ಶಾಲೆಯ ಪ್ರಾಂಶುಪಾಲರು ಮತ್ತು ಸರ್ವ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
सबको सन्मति दे भगवान, ईश्वर अल्लाह तेरे नाम, सबको सन्मति दे भगवान। रघुपति राघव राजा राम, पतित पावन सीताराम, सीताराम जय सीताराम, भज मन प्यारे सीताराम, सीताराम जय सीताराम, भज मन प्यारे सीताराम। रघुपति राघव राजा राम, पतित पावन सीताराम, पतित पावन सीताराम।
ಎಲ್ಲರಿಗೂ ನಮಸ್ಕಾರ. ನಮ್ಮ ಪ್ರಾಂಶುಪಾಲರಿಗೂ ಮತ್ತು ಮುಖ್ಯೋಪಾಧ್ಯಾಯರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು. ನಮ್ಮ ದೇಶ ಕಂಡಂಥ ಇಬ್ಬರು ಮಹಾನ್ ನಾಯಕರು ಮಹಾತ್ಮ ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ ಅಕ್ಟೋಬರ್ 2ರಂದು ಬಂದ ಕಾರಣ ತುಂಬ ಸಂತೋಷ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಗಾಂಧಿ ಜಯಂತಿ ನಿಮಿತ್ತವಾಗಿ ಒಂದು ಶ್ರಮದಾನ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ನಮ್ಮ ಶಾಲಾ ಕೈತೋಟವನ್ನು ಸ್ವಚ್ಛ ಮಾಡೋದ್ರ ಮೂಲಕ ಶ್ರಮದಾನವನ್ನು ಮಾಡ್ತಿದ್ದಾರೆ. ಸ್ಕೌಟ್ ಮಕ್ಕಳು ಕೂಡ ಅದರಲ್ಲಿ ಪಾಲ್ಗೊಂಡಿದ್ದಾರೆ. ಶ್ರಮದಾನ ವಿದ್ಯಾರ್ಥಿಗಳ ಜೀವನದಲ್ಲಿ ಎಷ್ಟು ಮುಖ್ಯ ಅಂತ ಇಲ್ಲಿ ನಮ್ಮ ಸರ್ ಇದ್ದಾರೆ, ಒಂದು ಸ್ವಲ್ಪ ಕೇಳೋಣ. ಸರ್, ಶ್ರಮದಾನ ಎಷ್ಟು ಮುಖ್ಯ ಸರ್ ಸ್ಟೂಡೆಂಟ್ ಲೈಫಲ್ಲಿ ನಿಮ್ಮ ಪ್ರಕಾರ?
ಒಂದು ದೊಡ್ಡ ಪಾತ್ರವನ್ನೇ ವಹಿಸುತ್ತೆ. ಸ್ಟೂಡೆಂಟ್ ಲೈಫ್ನಲ್ಲಿ ಕಲಿತ್ರೆ ಮುಂದೆ ನಮ್ಮ ಕೆಲಸ ನಾವು ಮಾಡ್ಕೋಬೋದು.
ಒಂದು ಪ್ರಸಿದ್ಧ ಗಾದೆನೇ ಇದೆ ಕನ್ನಡದಲ್ಲಿ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಹೇಳ್ತಾರೆ. ನಾವು ಇವಾಗ ಕಲೀದೇ ಇದ್ದರೆ, ಇವಾಗ ಕಷ್ಟಪಟ್ಟು ಶ್ರಮಪಟ್ಟು ನಮ್ಮ ಕೆಲಸ ನಾವು ಮಾಡ್ಕೊಳ್ದಿದ್ರೆ ಮುಂದೆ ನಮ್ಮ ಕೆಲಸ ಮಾಡಲಿಕ್ಕೆ ಯಾರು ಬರಲ್ಲ. ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ, ಅವಲಂಬಿತ ಆಗಬೇಕಾಗತ್ತೆ. ಸೊ ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿ ಆದಷ್ಟು ಮಕ್ಕಳಿಗೆ ಶ್ರಮ ಅಂದ್ರೇನು, ಕಷ್ಟ ಅಂದ್ರೇನು, ಅದನ್ನು ನಮ್ಮ ಕಷ್ಟಗಳನ್ನ ನಾವೇ ಈಸಿ ಮಾಡ್ಕೊಳ್ಳೋದು ಹೇಗೆ, ಸುಲಭ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಕಲಿಸ್ಕೊಟ್ರೆ ಮುಂದೆ ತುಂಬ ಉಪಯೋಗ ಆಗುತ್ತೆ ಅವ್ರ ಜೀವನದಲ್ಲಿ. ಅವ್ರು ನಮ್ಮನ್ನು ನೆನೆಸ್ತಾರೆ, ಅವರು ಬೇರೆಯವ್ರಿಗೆ ಹೇಳ್ಕೊಡ್ತಾರೆ ಶ್ರಮ ಅಂದ್ರೇನು, ಹೇಗಿರಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಹಾಗಾಗಿ ಇವತ್ತೊಂದೇ ದಿನ ಅಲ್ಲ, ಯಾವತ್ತು ವರ್ಷದ 350 ದಿನ ನಾವು ಇರುವವರೆಗೂ ನಮ್ಮ ಜೀವನದಲ್ಲಿ ನಾವು ಶ್ರಮ ವಹಿಸಿ ನಾವು ದುಡಿಬೇಕು, ನಮ್ಮ ದುಡಿಮೆಯಲ್ಲಿ ನಾವು ಬೆಳಿಬೇಕು.
Thank you sir, thank you very much. ಶ್ರಮದಾನ ಅನ್ನೋದು ಏನು ಅನ್ನೋದನ್ನು ನಮ್ಮ ಸಹೋದ್ಯೋಗಿ ಮಿತ್ರ ಅಂತ ಗಗನ್ ಸರ್ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಧನ್ಯವಾದಗಳು ಸರ್ ನಿಮಗೆ. ಅದರ ಮೂಲಕ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಇವರ ಪಾತ್ರವೂ ಕೂಡ ಬಹಳ ಮುಖ್ಯ ಇದೆ. ಆ ಎಲ್ಲ ವಿದ್ಯಾರ್ಥಿನಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಇನ್ನು ಶ್ರಮದಾನದ ನೇತೃತ್ವವನ್ನು ವಹಿಸ್ತಕ್ಕಂಥ ನಮ್ಮ ದೈಹಿಕ ಶಿಕ್ಷಕರು ಮತ್ತು ಸ್ಕೌಟ್ ಜೀವನದಲ್ಲಿ ಮುಖ್ಯ.
ಸರ್, ಬಹಳ ಮುಖ್ಯ. ಯಾಕೆಂದರೆ ನಾವು ನಮ್ಮ ಕೆಲಸಗಳನ್ನ ಎಲ್ಲಿವರೆಗೂ ನಾವೇ ಸ್ವತಃ ಮಾಡ್ಕೊಳ್ಳಿಕ್ಕೆ ರೆಡಿ ಇರ್ತೀವೋ ಅಲ್ಲಿವರೆಗೂ ನಾವು ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿರೋದಿಲ್ಲ. ಸೊ ಹಾಗಾಗಿ ವಿದ್ಯಾರ್ಥಿ ಜೀವನದಲ್ಲೇ ಈ ಶ್ರಮದಾನ ಅನ್ನೋದು ಶುರುವಾಗಬೇಕು. ಸೊ ನಮ್ಮ ಶಾಲೆಯಲ್ಲಿ ನಾವು ನಮ್ಮ ಎಲ್ಲ ಮಕ್ಕಳಿಗೂ ಕೂಡ ಈ ಒಂದು ಚಟುವಟಿಕೆಗಳನ್ನ ಪ್ರತಿ ವರ್ಷ ಮತ್ತು ಆಗಾಗ್ಗೆ ಮಾಡ್ತಾನೆ ಇರ್ತೀವಿ. ಸೊ ಹಾಗಾಗಿ ನಮ್ಮ ಮಕ್ಕಳು ಎಲ್ಲರೂ ಕೂಡ ಪರಾವಲಂಬಿಗಳಾಗಿ, ನಿರಾವಲಂಬಿಗಳಾಗಿ ಅವರ ಜೀವನವನ್ನು ಸಾಗಿಸ್ತಾ ಇದ್ದಾರೆ sir.
Thank you sir, thank you. ಒಟ್ಟಾರೆ ವಿದ್ಯಾರ್ಥಿ ಜೀವನದಲ್ಲಿ ಸ್ವಾವಲಂಬಿಗಳತನ ಕಲಿಬೇಕು, ನಮ್ಮ ಕೆಲಸವನ್ನು ನಾವೇ ಮಾಡ್ಕೋಬೇಕು ಕಲಿದೆ ಅನ್ನೋದು ಶ್ರಮದಾನದ ಮುಖ್ಯವಾಗಿದೆ.
ಧನ್ಯವಾದಗಳು. ಖಂಡಿತ ಸರ್, ಖಂಡಿತ.
ಓಕೆ, ಧನ್ಯವಾದಗಳು ಸರ್ ನಿಮಗೆ.
ನೀವೇನಾದರೂ.
ಇಷ್ಟು ಹೇಳ್ತಾ ನಮ್ಮ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಇದ್ದಾರೆ. ಶ್ರಮದಾನದ ಬಗ್ಗೆ ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಇವತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಕೂಡ ಜಯಂತಿ ಇದೆ. ಸರ್ವರಿಗೂ ಜಯಂತಿ ಶುಭಾಶಯ ತಿಳಿಸುತ್ತಾ ನಮ್ಮ ವಿದ್ಯಾರ್ಥಿಗಳು ಇವತ್ತು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಶ್ರಮದಾನ ಒಂದು ಸರ್ಕಾರದ ಆದೇಶದ ಪ್ರಕಾರ ಇಡೀ ರಾಷ್ಟ್ರದಲ್ಲಿ ಇವತ್ತು ಸಂಭ್ರಮ ಮನೆ ಮಾಡಿದೆ. ಸ್ವಚ್ಛತೆಗೆ, ಸತ್ಯ, ಶಾಂತಿ, ಅಹಿಂಸೆಗೆ ಮಹತ್ವ ಕೊಟ್ಟಂತ ನಮ್ಮ ರಾಷ್ಟ್ರಪಿತ ಗಾಂಧೀಜಿಯವರ ಸ್ಮರಣಾರ್ಥ ಇವತ್ತೊಂದು ನಮ್ಮ ಮಕ್ಕಳು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಬಹಳ ಒಂದು ಸುಂದರವಾಗಿ ಕೆಲಸವನ್ನು ಮಾಡಿ ಇಡೀ ನಮ್ಮ ಶಾಲಾ ಕೈತೋಟವನ್ನು ಸ್ವಚ್ಛವಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ಪ್ರಾಂಶುಪಾಲರ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ ತುಂಬ ಧನ್ಯವಾದ ಅರ್ಪಿಸುತ್ತೇನೆ. ವಿದ್ಯಾರ್ಥಿಗಳೇ, ಹೀಗೆ ನೀವು ಸ್ವಚ್ಛತೆ ಬಗ್ಗೆ ನಿಮ್ಮ ಕೆಲಸವನ್ನು ನೀವೇ ಮಾಡ್ಕೊಳ್ತಕ್ಕಂಥ ಒಂದು ಸ್ವಭಾವವನ್ನು ಬೆಳೆಸ್ಕೊಳ್ರಿ ಅಂತ ಹೇಳ್ತೀನಿ. Thank you, thank you very much.